ಇದು ಕರ್ನಾಟಕ ರಾಜ್ಯ ಜನತೆಗೆ ಒಂದು ಸುವರ್ಣಾವಕಾಶ. ಬರೀ 6 ತಿಂಗಳಲ್ಲಿ 50 ಲಕ್ಷ ಗಳಿಸುವ ಸರ್ವೆ ಇದು. ಕರ್ನಾಟಕ ರಾಜ್ಯಾದ್ಯಂತ ನಿಮ್ಮ ಊರು, ನಿಮ್ಮ ತಾಲೂಕು, ನಿಮ್ಮ ಜಿಲ್ಲೆಯಲ್ಲಿ ಮಾಡುವಂತ ಉದ್ಯೋಗ. ಕರ್ನಾಟಕ ರಾಜ್ಯದ ಮಾನ್ಯತೆ ಪಡೆದಿರುವ ರೇಣುಕಮ್ಮ ಎಜುಕೇಶನಲ್ ಮತ್ತು ವೆಲ್ಫೇರ್ ಸೊಸೈಟಿಯ ಸಂಯೋಗದೊಂದಿಗೆ ನಡೆಯುತ್ತಿರುವ ಸಾಮಾಜಿಕ ಭದ್ರತಾ ಮತ್ತು ಪಿಂಚಣಿ ಯೋಜನೆ ಅಡಿಯಲ್ಲಿ ಪಿಂಚಣಿ ಪಡೆಯುತ್ತಿರುವ ಫಲಾನುಭವಿಗಳ ಸರ್ವೆ ಮಾಡಲು ಪ್ರತಿನಿಧಿಗಳು ಬೇಕಾಗಿದ್ದಾರೆ. ಆಯಾ ತಾಲೂಕಿನಲ್ಲಿ ವಾಸಿಸುವವರಿಗೆ ಮೊದಲ ಆದ್ಯತೆ ನೀಡಲಾಗುವುದು. 1-4-2024ರಿಂದ 15-4-2024ರವರೆಗೆ ಬೆಳಗ್ಗೆ ಸರಿಯಾಗಿ 9:30ರಿಂದ ಸಾಯಂಕಾಲ 5 ಗಂಟೆಯವರೆಗೆ ಸಂದರ್ಶನ ಸಮಯ ಇರುವುದು. ಆದ್ದರಿಂದ ನಮ್ಮ ಅಗತ್ಯ ದಾಖಲಾತಿಗಳೊಂದಿಗೆ ಮೇಲಿನ ದಿನದಂದು Apollo Medicals, Nehru Nagar, third floor, Belagavi ಇಲ್ಲಿ ಸಂದರ್ಶನಕ್ಕೆ ಹಾಜರಾಗಬೇಕಾಗಿ ವಿನಂತಿ. ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ ಉದಯ 9480503119. ವರದಿ ಸಿದ್ಲಿಂಗ ಹೊಸಟ್ಟಿ.